ಸ್ನೇಹಿತರೆ, ನಾನೀಗ ಗಾಂಧಿ ಸ್ಮೃತಿ ಅಂತಕ್ಕಂಥ ಒಂದು ಜಾಗಕ್ಕೆ ಬಂದಿದ್ದೀನಿ. ಇಲ್ಲಿ ಏನಪ್ಪ ಇದೆ ಅಂತಂದರೆ, ನನ್ನ ಹಿಂದ್ಗಡೆ ನೀವು ನೋಡ್ತಿದ್ದೀರಾ ಎಂಟ್ರೆನ್ಸ್. ಇದ್ರ ಒಳಗಡೆ ಹೋಯಿತು ಅಂದರೆ ಬಿರ್ಲಾ ಮಂದಿರ ಇದೆ ಮತ್ತು ಗಾಂಧೀಜಿಯವರು ಹತ್ಯೆಯಾದಂಥ ಸ್ಥಳವನ್ನು ನೋಡು ನೋಡ್ಬೋದು. ಬನ್ನಿ ಒಳಗಡೆ ಹೋಗಿ ಏನಿದೆ ಅಂತ ನೋಡ್ಕೊಂಬರೋಣ. ಇದು ಹಿಂದೆ ಕಾಣ್ತಕ್ಕಂಥದ್ದು ಎಂಟ್ರೆನ್ಸ್. ಈ ಎಂಟ್ರೆನ್ಸಿಂದ ಒಳಗಡೆ ಬಂತು ಅಂದರೆ ನಾವು ಬಿರ್ಲಾ ಹೌಸ್ ಮತ್ತು ಗಾಂಧೀಜಿಯವರು ಹತ್ಯೆ ಆದಂಥ ಸ್ಥಳವನ್ನು ನಾವು ನೋಡಬಹುದು. ಇದು ಬಿರ್ಲಾ ಹೌಸ್. ಬಿರ್ಲಾ ಹೌಸಿಂದ ಈ ಕಡೆ ಇದೆಯಲ್ಲ, ಈ ರಸ್ತೆನಲ್ಲಿ ಹೋಯಿತು ಅಂದರೆ ಗಾಂಧೀಜಿಯವರ ಹತ್ಯೆ ಆದಂಥ ಸ್ಥಳವನ್ನು ನಾವು ನೋಡ್ಬೋದು. ಮಹಾತ್ಮ ಗಾಂಧಿಯವರ ಹತ್ಯೆಯಾದ ಜಾಗಕ್ಕೆ ದಾರಿ ಅಂತಕ್ಕಂಥದ್ದು ಹಾಕಿದ್ದಾರೆ. ಈ ರೀತಿ ಹೋಗಬೇಕಾಗತ್ತೆ. ನಾನೀಗ ಮಹಾತ್ಮ ಗಾಂಧಿಯವರು ಹತ್ಯೆ ನಡೆದಿರ್ತಕ್ಕಂಥ ಸ್ಥಳಕ್ಕೆ ಬಂದಿದ್ದೀನಿ. ಹತ್ಯೆ ನಡೆದ ಸ್ಥಳ ಯಾವ ಥರ ಇದೆ ಅಂತಕ್ಕಂಥದ್ದು ನಿಮಗೆ ತೋರಿಸ್ತೀನಿ. ಇಲ್ಲೇನು ಲಾನ್ ನೋಡ್ತಾ ಇದ್ದೀವಿ ಅಂದರೆ ಹುಲ್ಲಿನ ಹಾಸು. ಇದು ಬಿರ್ಲಾ ಮಂದಿರದ ಹಿಂಭಾಗದಲ್ಲಿದೆ. ಇಲ್ಲಿ ಕಾಣುವ ಲಾನ್ ಏನಿದೆ ಅಂದರೆ ಹುಲ್ಲು ಹಾಸು ಏನಿದೆ, ಇಲ್ಲಿಗೆ ಗಾಂಧೀಜಿಯವರು ಸಂಜೆ ಪ್ರಾರ್ಥನೆಗೆ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಪಾಯಿಂಟ್ ಬ್ಲ್ಯಾಂಕ್ ಪಿಸ್ತೂಲಿನಿಂದ ಮೂರು ಸುತ್ತು ಗುಂಡನ್ನು ಹಾರಿಸಿ ನಾಥುರಾಮ್ ಗೋಡ್ಸೆ ಅವರು ಗಾಂಧೀಜಿಯವರನ್ನು ಕೊಲ್ತಾರೆ, ಅಂದರೆ ಹತ್ಯೆ ಮಾಡ್ತಾರೆ. ಮತ್ತು ಮಹಾತ್ಮ ಗಾಂಧಿ ಅವರು ನಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾಥುರಾಮ್ ಗೋಡ್ಸೆ ಅವರು ಹತ್ಯೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಆ ಫುಟ್ಪಾತ್ ಅಂದರೆ ಮಹಾತ್ಮ ಗಾಂಧಿ ನಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ಜಾಗದ ಆ ಹೆಜ್ಜೆ ಗುರುತುಗಳನ್ನು ಇಲ್ಲಿ ಮೂಡಿಸಿ ಇಟ್ಟಿದ್ದಾರೆ. ಈ ರೀತಿ ಮಹಾತ್ಮ ಗಾಂಧೀಜಿಯವರು ನಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಇದು ಮಹಾತ್ಮ ಗಾಂಧೀಜಿಯವರ ಹೆಜ್ಜೆ ಗುರುತುಗಳು ಅಂತ. ಇಲ್ಲಿ ಹೋಗ್ತಾ ಹೋಗ್ತಾ ಇಲ್ಲಿ ಆ ರೀತಿ ಬಂದು ಇದೇ ಥರ ಬಂದು ಗಾಂಧೀಜಿಯವರು ಈ ಮೆಟ್ಲನ್ನು ಹತ್ಕೊಂಡ್ಬರ್ತಾರೆ. ಎತ್ಕೊಂಡು ಬಂದ ಸಂದರ್ಭದಲ್ಲಿ ಇದೇ ಸ್ಥಳದಲ್ಲಿ ನಾಥುರಾಮ್ ಗೋಡ್ಸೆ ಅವರು ಗಾಂಧೀಜಿಯವರನ್ನು ಹತ್ಯೆ ಮಾಡ್ತಾರೆ. ಇಲ್ಲಿಂದು ಅದ್ಭುತವಾದ ಉದ್ಯಾನವನವನ್ನು ಮಾಡಿ ಗಾಂಧಿಯವ್ರ ಬಗ್ಗೆ ಎಲ್ಲ ಮಾಹಿತಿಗಳನ್ನು ಶೇಖರಿಸಿ ಮ್ಯೂಸಿಯಂ ಥರ ಮಾಡಿದ್ದಾರೆ. ಇಲ್ಲೆಲ್ಲ ಅವರ ಗಾಂಧೀಜಿಯವರ ಮಾಹಿತಿಗಳನ್ನು ಇಲ್ಲಿ ಹಿಂದೆ ಕಾಣ್ತಕ್ಕಂಥ ಒಂದು ಶೆಲ್ಟರ್ನಲ್ಲಿ ಇಟ್ಟಿದ್ದಾರೆ. ಮತ್ತು ನನ್ನ ಹಿಂದ್ಗಡೆ ನೀವು ನೋಡ್ತಾ ಇದ್ದೀರಾ, ಇದೇ ಸ್ಥಳದಲ್ಲಿ ಗಾಂಧೀಜಿಯವರ ಹತ್ಯೆ ನಡೆಯುತ್ತೆ. ಸೊ ಇಲ್ಲಿ ಮಹಾತ್ಮ ಗಾಂಧಿಯವರು ಪ್ರೇಯರ್ ಮಾಡ್ತಕ್ಕಂಥ ಸ್ಥಳ. ಒಂದು ಬೆಂಚ್ ಕಲ್ಲು ಹಾಕಿದ್ದಾರೆ. ಪ್ರಾಯಶಃ ಇಲ್ಲಿ ಕೂತ್ಕೊಂಡು ಅವರು ಪ್ರೇಯರ್ ಮಾಡ್ತಿದ್ರು ಅನ್ಸುತ್ತೆ, ಪ್ರಾರ್ಥನೆ ಮಾಡ್ತಿದ್ರು ಅನ್ಸುತ್ತೆ. ಇಲ್ಲೆಲ್ಲ ಜನಗಳೆಲ್ಲ ಕೂತ್ಕೋತಿದ್ರು ಇಲ್ಲೆಲ್ಲ. ಇದು ಸ್ಮೃತಿ ಭವನದ ವಿಹಂಗಮ ನೋಟ. ನನ್ನ ಹಿಂದ್ಗಡೆ ನೋಡ್ತಿದ್ದೀರಾ ಬಿರ್ಲಾ ಹೌಸ್. ಬಿರ್ಲಾ ಹೌಸ್ ಒಳಗಡೆ ಹೋದರೆ ಏನೇನಿದೆ ಅಂತಕ್ಕಂಥದ್ದು ನನಗೂ ಕುತೂಹಲ ಇದೆ. ಬನ್ನಿ ಒಳಗಡೆ ನೋಡ್ಕೊಂಬರೋಣ ಏನೇನಿದೆ ಅಂತ ಹೇಳ್ಬಿಟ್ಟು. ಬಿರ್ಲಾ ಹೌಸ್ ಒಳಗಡೆ ಗಾಂಧೀಜಿಯವರ ಮಾಹಿತಿಗಳನ್ನು ಒಳಗೊಂಡಂತಹ ಚಿತ್ರ ಮತ್ತು ಮಾಹಿತಿಗಳನ್ನು ನೀಡಿದ್ದಾರೆ. ಅದನ್ನು ಮ್ಯೂಸಿಯಂ ಥರ ಮಾಡಿದ್ದಾರೆ. ಅದನ್ನು ಒಳಗಡೆ ಏನೇನಿದೆ ಅಂತ ನೋಡ್ಕೊಂಬರೋಣ. ನಾಥೂರಾಮ್ ಗೋಡ್ಸೆ ಅವರು ಅವರನ್ನು ಹತ್ಯೆ ಮಾಡೋ ಸಂದರ್ಭದಲ್ಲಿ ಈ ಮರದ ಮಂಚದ ಮೇಲೆ ಅವರನ್ನು ಮಲಗಿಸಲಾಗಿತ್ತು. ಬಿರ್ಲಾ ಹೌಸಲ್ಲಿ ಮಹಾತ್ಮ ಗಾಂಧೀಜಿಯವರು ಉಪಯೋಗಿಸ್ತಾ ಇರ್ತಕ್ಕಂಥ ಒಂದು ಹಾಸಿಗೆ, ಇರ್ತಕ್ಕಂಥ ವಸ್ತುಗಳನ್ನು ನಾವಿಲ್ಲಿ ನೋಡ್ಬೋದು. ಅವರ ಪಾದರಕ್ಷೆಗಳು, ಅವರ ಹಾಸಿಗೆಗಳು, ಅವರು ಉಪಯೋಗಿಸ್ತಿರ್ತಕ್ಕಂಥ ಕೋಲುಗಳು, ಅವರ ಕನ್ನಡಕಗಳು ಇಲ್ಲೆಲ್ಲ ಪೇರೆಂಟ್ಸ್ ಇಟ್ಟಿದ್ದಾರೆ. ಅವರ ಮೇಜು ಮತ್ತು ಚರಕ. ಸೊ ಮಹಾತ್ಮ ಗಾಂಧೀಜಿಯವರ ಮಾಹಿತಿಗಳನ್ನು ಒಳಗೊಂಡಂತಹ ಚಿತ್ರಗಳು ಮತ್ತು ಮಾಹಿತಿಗಳು ಹಿಂದಿನಲ್ಲೆಲ್ಲ ಇದೆ. ಇದನ್ನೆಲ್ಲ ನಾವು ನೋಡಬಹುದು. ಸೊ ಇದೆಲ್ಲ ಶಿವನ ವರ್ಲ್ಡ್ ಪೀಸ್. ಸೊ ಎಲ್ಲಿ ನೋಡಿದರಲ್ಲಿ ಗಾಂಧೀಜಿಯನ್ನವ್ರನ್ನ ಸ್ಮರಿಸ್ತಕ್ಕಂಥ ಈ ಪ್ರಯತ್ನವನ್ನು ಈ ಮ್ಯೂಸಿಯಮಲ್ಲಿ ಮಾಡಿಟ್ಟಿದ್ದಾರೆ. ಸೊ ನಾವು ಎಲ್ಲೇ ನೋಡಲಿ ಇಂಗ್ಲೀಷ್ನಲ್ಲಿ ಮತ್ತು ಹಿಂದಿ ಭಾಷೆಗಳಲ್ಲಿ ಇದನ್ನೆಲ್ಲ ಮಾಡಿಟ್ಟಿದ್ದಾರೆ. ಅಂದರೆ ಮಾಹಿತಿಗಳನ್ನು ಸಂಗ್ರಹಿಸಿ ಚಿತ್ರಗಳನ್ನೆಲ್ಲ ಹಾಕಿಟ್ಟಿದ್ದಾರೆ. ಅದು ನಾವು ಓದ್ಕೊಂಡು ಓದ್ಕೊಂಡು ಹೋಗ್ಬೋದು. ಮಾನ್ಯ ಬಾಲಗಂಗಾಧರ ಅವರು ತಿಲಕ್ ಅವರ ಸಂದರ್ಭ, ಅವರು ತೀರ್ಕೊಂಡ ಸಂದರ್ಭದಲ್ಲಿ ಯಾವ ರೀತಿ ಜನಸಾಗರ ಸೇರಿತ್ತು, ಇದೆಲ್ಲ ಇದನ್ನು ಮಾಹಿತಿಗಳನ್ನು ಒಳಗೊಂಡ ಕೆಲವೊಂದು ಚಿತ್ರಗಳನ್ನು ಮಾಡಿಟ್ಟಿದ್ದಾರೆ. ಏಕ ಆ ರೀತಿಯೇ ಇದೆ. ಸೊ ನಾವಿಲ್ಲಿ ನೋಡ್ಬೋದು. ಇಲ್ಲಿ ಸ್ವತಂತ್ರ ಹೋರಾಟಗಾರರು ಮಡಿದಿರದ ದೃಶ್ಯ, ಜಲ್ವ ಜಲಿಯನ್ ವಾಲಾಬಾಗ್ ಇದೆಯಲ್ಲ, ಆ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ನಡೆದ ದುರ್ಘಟನೆಯಲ್ಲಿ ನಡೆದಿರ್ತಕ್ಕಂಥ ನಮ್ಮ ಮಾರಣ ಹೋಮ ಅದು ನಾವಿಲ್ಲಿ ನೋಡ್ಬೋದು. ಸಾವಿರದ ಒಂಬೈನೂರ ಹದಿನೈದರಲ್ಲಿ ಗಾಂಧೀಜಿಯವರು ಭಾರತಕ್ಕೆ ಬಂದ ಸಂದರ್ಭದಲ್ಲಿ ಅವರನ್ನೆಲ್ಲ welcome ಮಾಡೋದು, ಅಂದರೆ welcome ಅಂತಂದರೆ ಸ್ವಾಗತ ಮಾಡೋ ಸಂದರ್ಭದಲ್ಲಿ ತೆಗೆದ ತೆಗೆದಂಥ ಚಿತ್ರಗಳು. ಇದೇ ರೀತಿ ನಾನಾ ಚಿತ್ರಗಳಲ್ಲಿ ರಾರಾಜಿಸ್ತಾ ಇದೆ. ಸೊ ಇದು ಹಿಂದ್ಗಡೆ ಲೈಬ್ರರಿ ಮತ್ತು ಬುಕ್ ಸೇಲ್ ಮಾಡ್ತಾ ಇರ್ತಕ್ಕಂಥ ರೂಮ್ ಅದು.
ಇಲ್ಲಿ ಬಿರ್ಲಾ ಹೌಸ್ ಒಳಗಡೆ ಬಂತು ಅಂದರೆ ಈ ರೀತಿ ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ಬಂತು ಅಂದರೆ ಇದೆಲ್ಲ ದೃಶ್ಯಗಳನ್ನು ನಾವು ನೋಡ್ಬೋದು. ಬಿರ್ಲಾ ಹೌಸ್ ಯಾವ ರೀತಿ ಇದೆ, ಮ್ಯೂಸಿಯಂ ಥರ ಏನೋ ಮಾಡಿದ್ದಾರೆ. ಸ್ಮೃತಿ ಭವನದ ಆವರಣದಲ್ಲಿ ಮ್ಯೂಸಿಯಂ ಶಾಪ್ ಇದೆ, ಈ ಕಡೆ ನೋಡ್ಬೋದು. ಮತ್ತು ಇಲ್ಲಿ ಕೀರ್ತಿ ಮಂದಿರ ಅಂತ ಇದೆ, ಇಲ್ಲಿ ನನ್ನ ಹಿಂದ್ಗಡೆ ನೋಡ್ತಾ ಇದ್ದೀರಾ. ಮಹಾತ್ಮ ಗಾಂಧೀಜಿಯವ್ರನ್ನ ಒಳಗೊಂಡಂತಹ ವಿವರಗಳನ್ನು, ಒಳಗೊಂಡಂಥ ಚಿತ್ರಗಳನ್ನು ನಾವಿಲ್ಲಿ ನೋಡ್ಬೋದು. ಚಿತ್ರಗಳು ಮತ್ತು ವಿವರಗಳನ್ನೆಲ್ಲ ಇಲ್ಲೆಲ್ಲ ಹಾಕಿದ್ದಾರೆ ಸುತ್ತಲೂ. ಮಹಾತ್ಮ ಗಾಂಧಿಯವರು ನಾನಾ ಭಾಷೆಗಳಲ್ಲಿ ಅವರ ಸೈನ್ಗಳನ್ನು ಹಾಕಿದ್ದಾರೆ, ಸಹಿಗಳನ್ನು, ಅದೆಲ್ಲ ನಾವಿಲ್ಲಿ ನೋಡ್ಬೋದು. ಅದರಲ್ಲಿ ನಮ್ಮ ಕನ್ನಡವೂ ಕೂಡ ರಾಜಾಜಿಸ್ತಿದೆ.